ಹಾಯ್ ಗಾಯ್ಸ್. ಅಯ್ಯೋ ಅಯ್ಯೋ, ಏನು ಹೇಳೋದಂತಾನೆ ಗೊತ್ತಾಯ್ತಾ ಇಲ್ಲ ನನಗೆ.
ನೋಡು ಏನ ಒದಿಯೆ ಒದಿಯ ಬಂದ.
ನನಗೆ ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡಿ. ನನಗೆ ಸರ್ಪ್ರೈಸ್. ಬೆಳಗ್ಗೆ ಬೆಳಗ್ಗೆನೆ ಹೆಂಗ್ ಕಾಣ್ತಿದ್ದೀನಿ? ಬೆಳಕು ಹಿಂಗೆ ಹೊಡಿತಾ ಇದೆ.
ತಡೀರಿ. ಹಾ, ಹಿಂಗ್ ತಿರ್ಕೊಂಡ್ ಎದ್ ನಿಂತ್ಕೊಂಡ್ ಮಾಡಿ ನಾನು.
ಹಾಂ, ಬೆಳಕು ಹೊಡಿತಾ ಇದೆಯಾ? ಹ್ಮ್ ಯಾರೆಲ್ಲ ಬಂದಿದ್ದಾರೆ ಕಾಣ್ತಾ ಇದೆಯಾ?
ಯಾಕೋ ತಡಿ.
ನಮ್ಮನೆ ಅದನ್ನ ಜೀರ್ಣ ಮಾಡ್ಕೊಳಕ್ಕೆ ಆಯ್ತಾ ಇಲ್ಲ. ತೋರಿಸ್ತೀನಿ ನೋಡಿ ಯಾರು ಬಂದವ್ರೆ ಅಂತ. ಓ,
ಹಾಯ್.
ಬೆಳಗಿನ ಜಾವ ಎದ್ದು ನಮಗೆ ಸರ್ಪ್ರೈಸ್ ಕೊಡಕ್ ಬಂದಿರೋದು
ಸಂಡೆ ನಿದ್ದೆ ಬಿಟ್ಟು ಶ್ರುತಿ ಆಂಟಿಗೆ ಸರ್ಪ್ರೈಸ್ ಕೊಡಕ್ ಬಂದಿರೋದು.
ನೋಡಿದ್ರಾ? ನಾನಂತೂ ಫುಲ್ ಶಾಕ್, ಇನ್ನ ದಿಗ್ಭ್ರಮೇಲಿದ್ದೀನಿ. ಹೇಳ್ದೆ ಕೇಳ್ದೆ ಬಂದವ್ರೆ.
ಚಿಂಪಾಂಜಿ ತರ ಆಗ್ಬಿಟ್ಟಿತ್ತು ಮಗುಗೆಲ್ಲ ಕೆಂಪ್ ಮಾಡ್ಕೊಂಡು.
ಈಗ ಬಂದು ಕಾಫಿ ಕುಡಿತಾವ್ರೆ ನಮ್ಮಮ್ಮ.
ಅಷ್ಟಾಯ್ತು.
ಹಾಂ, ನಾವು ನಮ್ಮದು ತಿಂಡಿ ಆಯಿತು, ಇವ್ರು ಕಾಫಿ ಕುಡಿತಾ ಇದ್ದಾರೆ.
ಅದೇನು ಅದೇನು ಇನ್ನೇನು ತಗೊಂಡ್ ಬರಕದ ಅಪ್ಪಾಜಿನ
ಹೇಳಿ, ನಮಗೆ ಸರ್ಪ್ರೈಸ್ ಕೊಟ್ಟಿದ್ದು ನಿಮ್ಗೆ ಹೇಗೆ ಅನ್ನಿಸ್ತು?
ಇದು ನಮ್ಮ ಚಿಂಪಾಂಜಿ ಎಷ್ಟು ಕೆಂಪಗೆ
ತುಂಬಾ ಪ್ರೋಸೆಸ್ ತುಂಬಾ ಜಾಸ್ತಿ, ತುಂಬಾ ದೊಡ್ಡದು.
ಯಾವಾಗಲೂ ಸರ್ಪ್ರೈಸ್ ನಮಗೆ ಕೊಡ್ತಾರೆ, ನಾವು ಮಾಡಕ್ಕೆ ಆಗಲ್ಲ ಜೀವಮಾನದಲ್ಲೂ.
ನಿಮ್ ಮಗಳಿರೋ ತನಕ ಅದೆಲ್ಲ ಚಾನ್ಸೇ ಇಲ್ಲ.
ನನ್ನ ಮಗಳೆಲ್ಲ ಹಾಕೊಟ್ಬಿಡ್ತಾಳೆ, ನನಗಂತೂ ಕೊಡೋಕ್ಕಾಗಲ್ಲ. ನಿಜವಾಗ್ಲೂ ಒಂದು ಕ್ಲೂ ಇಲ್ಲ. ನಿನ್ನೆ ಫೋನಲ್ಲಿ ಮಾತಾಡಿದ್ರು ಏ
ನಿನ್ನೆ ಏನ್ ಮಾಡ್ತಿರ್ಲಿಲ್ಲ, ಪಪ್ಪನ್ ಬಟ್ಟೆಗಳು ಎತ್ತಿಡ್ತಿದ್ದೆ ನಾನು.
ಆ ಥರ ಬರೋದೇ ಸರ್ಪ್ರೈಸ್ ಅನ್ನೋದು. ಇವಳಿಗೆ ಸ್ವಲ್ಪ ಬಟ್ಟೆ ಜೋಡ್ಸೋನ್ನ ಪರೀಕ್ಷೆ ಇದೆ ಅಮ್ಮ, ಆಮೇಲೆ ಜೋಡಿಸ್ಕೊಡ್ತೀನಿ ಅಂತ ಅಂದಿದ್ಲ ಅಷ್ಟೇ.
ಅದಕ್ಕೆ ನೆನ್ನೆ ಬಂದು ಜೋಡಿಸ್ತಿದ್ದೆ.
ಬಟ್ಟೆ ಎತ್ತಿಡ್ತಾ ಇಲ್ಲ ಅಷ್ಟೇ.
ಆವಾಗ ಅಷ್ಟೇ ನೀವು ಫೋನ್ ಮಾಡಿದ್ರೆ ಸುಮ್ಮನೆ ಮಾತಾಡ್ತಿದ್ದೆ.
ಬಟ್ಟೆ ಜೋಡ್ಸೋಣ ಬಾ ನನ್ ಕರೀತಾಳೆ.
ಆದರೂ ಆದರೂ ಯಪ್ಪ, ನನಗೆ ಹುಚ್ಚಿಡಿತಾ
ಆದ್ರೂ ಹೋಲಿ ಬಿಡಿ ಶ್ರುತಿ.
ನಮಗ್ ಬರೋವರೆಗೂ
ಇದೆ.
ನಾನು ಆಟದಂತೂ ಅಂಕಲ್ ಇಲ್ಲೇ ಬಿಡಿ, ಅವ ಅಂಕಲ್ ಬೇರೆ ತನ್ ಮನೆ ಮುಂದೆ ಏನೋ ಸಡನ್ ಅಂಕಲ್ ಗಿಂಕಲ್ ತಕೊಂಬಂದ್ಬಿಟ್ರೆ ಅಂತ ನನಗೆ ಹೆದ್ರಿಕೆ. ತಗೊಂಬಂದ್ ಮನೆ ಮುಂದೆನೆ ಬಿಟ್ಬಿಟ್ರು.
ಅಯ್ಯೋ,
ಆಮೇಲೆ ನಮ್ಮ ಅಮ್ಮ ಸ್ಪೇಸ್ ಹತ್ರನೇ
ಬೇರೆ ಆಟೋ ಹೇಳಿದ್ಯಾ?
ಅವರಿಗೆ
ಆಟೋ ದುಡ್ಡು ಕೊಟ್ಬಿಟ್ವಿ, ಲೇಟ್ ಆಗ್ಬಿಡುತ್ತೆ ಅಂತ ಮನೆ ಮುಂದೆ.
ನಿರ್ಮಾಣ ಸ್ಕೂಲ್ ಹತ್ರ ಅಂತ ಬೇರೆ ಆಟೋ
ಅಲ್ಲಿ
ಹೌದಾ?
ಹೇಳಿದ್ಯಾ?
ಇಲ್ಲ, ಅಲ್ಲಿ ಒಂದು ಬೇಕ್ರಿ ಹತ್ರ ಒಂದ್
ದುಡ್ಡು ಕೊಟ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದು.
ಏನೇನು ಐಡಿಯಾಗಳು ಪ್ರಿಪೇರ್ ಮಾಡ್ಕೊ ಬಂದವ್ರೆ.
ಐದು ನಿಮಿಷ, ಬೇಕ್ರಿ ಹತ್ರ ಒಂದ್ ಐದು ನಿಮಿಷ ನಿಲ್ಸೋಣ ಅಂತ ಫಸ್ಟ್ ಸ್ಟಾರ್ಟಿಂಗ್ ಹೇಳ್ಬಿಟ್ಟು.
ಇನ್ನ ನಮ್ಮ ಅಪ್ಪಾಜಿ ನೋಡಿಲ್ಲ, ನಮ್ಮ ಅಪ್ಪಾಜಿ ಇಲ್ಲ ಇನ್ನ. ನಮ್ಮ ಅಪ್ಪಾಜಿ ಮನೆಯಿಂದ ಬರಬೇಕು. ಆ ಅಪ್ಪಾಜಿ ಹೆಂಗ್ ರಿಯಾಕ್ಷನ್ ಇರುತ್ತೆ ನೋಡೋಣ, ಇವ್ರನ್ನ ಬಚ್ಚಿಕ್ಕಿಸ್ತೀವಿ. ಸರಿ, ಓಕೆ,
ಓಕೆ.
ಏಯ್ ಏಯ್, ಚಿಲ್ಕ ಹಾಕಿದ್ದೀರಾ?
ಕಂಟಿನ್ಯೂ ಆಗುತ್ತೆ ವ್ಲಾಗು ನೋಡಿ. ಇಲ್ಲ, ಚಿಲ್ಕ ಹಾಕಿದ್ದೀರಾ?
ಹಾಕು, ಅಪ್ಪಾಜಿ ಬಂದು ಸುಮ್ಮನೆ ತಲೆನಂಗೆ ನಿಂತ್ಕೊತದೆ ಬಾರಕು.
ಇಲ್ಲ. ನಮ್ಮಪ್ಪ ನಮ್ಮಪ್ಪ ಬಂದ್ರು.
ತಾತನೇ ಅಂತ ಗೊತ್ತು, ಮುಚ್ಚು ಬಾಯಿ.
ಓ,
ಏನು ಏನು ಮಾಡ ಏನೂ ಇಲ್ಲ ಬಿಡಿ ಮತ್ತೆ.
ಹಾ, ಯಾಕೋ?
ಅದರಲ್ಲೇ ಅಂತ ತಿನ್ನಲ್ಲ ಅಂತ ತಂದಿಲ್ಲ.
ತರ್ಬೇಕು ತಾನೆ?
ಹ್ಞೂ, ಅವ್ನು ಮುನ್ಸ್ಕೊತಾನಲ್ಲ ತಿಂದೆ.
ಯಾಕೆ ವಾಯ್ಸ್ ಒಂಥರ ಆಗೈತೆ?
ಇಲ್ಲ ಇಲ್ಲ,
ಏನೋ ಹಂಗ ಅನ್ನಿಸ್ತಪ್ಪ. ಕುತ್ಕೋ
ಏನಿಲ್ಲ ಮಾಡು.
ರಾಕು. ತಾತ ಏನು ತಂದಿಲ್ಲವಾ?
ಅದು ನೋಡುತ್ತೆ, ಇದು ನೋಡುತ್ತೆ.
ಹರ್ಷಿತಂಗ್ ಇವತ್ತು ಬಿತ್ತು ಅಪ್ಪಾಜಿ ಒದೆ.
ಅಪ್ಪಾಜಿ.
ನೀವು ಬರ್ಬಾರ್ದಾಗಿತ್ತು.
ನಮ್ಮಪ್ಪಾಜೆ ನಮ್ಮಪ್ಪಾಜೆ ನಮ್ಮಪ್ಪಾಜೆ.
ಇವ್ರಿಗೆ ತಡಿಯಕ್ಕಾಗಲ್ಲ. ಏ ಅಪ್ಪಾಜಿನ ರೂಮಿಗೆ ಕಳಿಸ್ಬೇಕಿತ್ತು.
ಹ್ಞೂ, ಹೌದು.
ಹರ್ಷಿತಂಗ್ ಒದೆ ಕೊಟ್ಟಿದ್ದೀನಿ, ಹೋಗಿ ನೋಡಪ್ಪಾಜಿ ಅಂತ.
ನಾನು ಇವನ್ ಕೆರ್ದ್ ಬಿಡ್ತಾನೆ ಅಂತ.
ಏ ಇವಳ ನಡಿಯಮ್ಮ ನಡಿಯಮ್ಮ ನಡಿಯಮ್ಮ, ಅವಳಿಗೆ ತಡಿಯಕ್ಕಾಗಲ್ಲ.
ಹ್ಞೂ ನಡಿ.
ಇರೋ ಒಂದ್ ಐದ್ ನಿಮಿಷ ರಾಕಿನ್ ಮಾತಾಡಿಸ್ತಾ ಇರುತ್ತೆ ಅಂತ ಹೇಳೈತೆ ಅಂದ್ರೂ ಕೇಳ್ತಲ್ಲ.
ನಮ್ಮ ಅಪ್ಪಾಜಿಗೂ ಗೊತ್ತಿಲ್ಲ ನೋಡು.
ಅಲ್ಲೋಡು ಸುದ್ದಿ, ಮಗಳ್ ನೋಡ್ತಾ ಇಲ್ಲ ಈಗ, ಅವಳೇ ಫೇವ್ರೇಟ್ ಅಲ್ವಾ ಅದಕ್ಕೆ.
ಆ ಆ.
ತಾತಂಗೆಲ್ಲ ದಿಗ್ಭ್ರಮೆ.
ಏನು
ಲೈಟ್ ಆನ್ ಮಾಡಿ.
ಏನೋ ಚೆನ್ನಾಗ್ ಕಾಣ್ತೈತಿ ಹಿಂಗೆ.
ಅದಕ್ಕೇನೆ ಬಾಬಾ ಅಂತ. ಅಯ್ಯೋ,
ಅಯ್ಯೋ.
ಅಳ್ತೈತೆ.
ಅಯ್ಯೋ, ನಿನ್ ಫೋನು ಇಲ್ಲೇ ಇತ್ತು ದೀಕ್ಷು.
ಪಾಪ.
ಎಲ್ಲ ಇಲ್ಲ ಇತ್ತು, ಬ್ಯಾಗ್ ಎಲ್ಲ ಅಲ್ಲಲ್ಲೇ ಇಟ್ಬಿಟ್ಟು ಹೋಗಿದೀವಿ.
ನಾವು ಬ್ಯಾಗ್ ಇತ್ತು, ಬ್ಯಾಗ್ ಮೇಲೆ ಓಡೋಗ್ ಏನಾದ್ರು ಮುಚ್ಚೋಗು ಅಂತ ಇದ್ದೀನಿ ಇವಳಿಗೆ. ಬಂದ್ಬಿಡ್ತು ಬಿಡು ಅಂತ.
ಏನು?
ಪಾ.
ಸರ್ಪ್ರೈಸ್ ಕೊಡ್ಬೇಕು ಅಂತಾನೆ ಹೇಳಿಲ್ಲ
ಏನು?
ಎಲ್ಲ ಹೋಯ್ತಾವ್ನಿ, ಎಲ್ಲ ಹೋಯ್ತಾವ್ನಿ ಅಂದ.
ನೆನ್ನೆ.
ಹ್ಮ್.
ಫೋನ್ ಮಾಡವಳೆ ಅಂತನಾರು ಫೋನ್ ಮಾಡಿಲ್ಲ.
ನಾನು ಅಪ್ಪಾಜಿ ಕರೀರು, ಅಪ್ಪಾಜಿ ಹಂಗೆ.
ಇನ್ನೇನ್ ನದಿ ಕ್ರಿಯೇಟ್ ಆಗುತ್ತೆ ಅಷ್ಟೇ ಈಗ.
ಎಲ್ಲ ಈಗ ಅಳ್ತಾವ.
ಬಂತು ಬಂತು, ಇನ್ನೇನ್ ನಿಮ್ ಹಿಂದೆ ಹಿಂದೆ ತರಿಸ್ಬೇಕು.
ನನಗೇನಿಲ್ಲ.
ಓ, ಅಳ್ತೈತಿ ದೀಕ್ಷು ನಿಜ.
ಏನಪ್ಪ ಇದು?
ಏನಪ್ಪ ಇದು, ಸುಧಾರ್ಸ್ಕೊಪ್ಪ ಸುಧಾರ್ಸ್ಕೊ.
ಅಂತ ತಾನೆ ದೀಕ್ಷು ಹಿಂಗೆ ಅನ್ನತ್ತೆ ಅಂತ. ಏನಪ್ಪ ಇದು?
ರೂ
ಅದು ಮನೆ ಹತ್ರ ನೋಡಿದ್ವಿ ಆಟೋದಲ್ಲಿ, ಚಪ್ಪಲಿ ಏನು ಇರ್ಲಿಲ್ಲ.
ಹಾಂ ಹಾಂ
ಓ ಅಪ್ಪಾಜಿ ಇನ್ನು ಅಲ್ಲೇ ಇರ್ಬೇಕೇನೋ, ಫೋನ್ ಮಾಡೋದ್ ಬೇಡ ಅಂತ ಹೇಳಿದ್ವಲ್ಲ, ಎಲ್ಲಾರು ಇಲ್ಲೇ ಒಟ್ಟಿಗೆ
ಹಾಂ
ರೂಮಕ್ ಕಳಿಸ್ಬೇಕಾಗಿತ್ತು ಕಣ್ರು.
ಸಿಗ್ತೀರಾ ಅಂತ ಈಗ
ಹೌದು.
ತಾತ ರಾಕಿನ್ ಮಾತಾಡ್ತಾ ಇರ್ಲಿ
ಇವ್ರು ಬಂದ್ ಕೆರ್ದು ಬಿಡ್ತಾನೆ ಅಂತ.
ಐಸ್ ಐಸ್ ತದ್ನದೆ ಅಂತ ಅವ್ನು ಹಂಗ್ ಮಾಡೋದು.
ಹಾಂ ಹಾಂ
ಪಾಪ.
ನಾವು ಮಾತಾಡ್ಸಕ್ ಮೊದ್ಲೇ ಅವನೇ ಮಾತಾಡಿಸ್ತಾ ಅಂತ ಹೋಗಿ.
ನೋಡು, ಅಲ್ಲೋಗಿ ಕೂತ್ಕೊಂಡ್ಬಿಟ್ಟ ಅದು.
ರಜೆ ಇದೆ ಬಂತಲ್ಲ ಇವತ್ತಿಂದ, ಅದಕ್ಕೆ.
ಛೇ, ಇಷ್ಟು ಬೇಗ ಬರ್ಬಾರ್ದಾಗಿತ್ತು ಬಚ್ಚ. ರೂಮ್ ಒಳಗ್ ಕಳಿಸ್ಬೇಕಿತ್ತು. ಹರ್ಷಿತಂಗೆ ಹೊಡೆದ್ಬಿಟ್ಟಿದ್ದೀನಿ ನೋಡ ಅಳ್ತಾವಳೆ ಅಂತ.
ತಿರ್ಗಾ ಹೋಗ್
ಹೇಳಿದ್ರಿ ಕೇಳಿಸ್ತು.
ಇವಳು ಇದು ಪಾಪ ಏನು ಇದ್ ಮಾಡ್ಲಿಲ್ಲ,
ಅದು ಏನು ಹೇಳಲಿಲ್ಲ.
ಯಾರಿಗೂ ಗೊತ್ತಿಲ್ಲ ಅಪ್ಪಾಜಿ,
ಯಾರಿಗೂ ಗೊತ್ತಿಲ್ಲ.
ಹಾಂ
ಫುಲ್ ಸರ್ಪ್ರೈಸು.
ಎಲ್ರಿಗೂ ಸರ್ಪ್ರೈಸ್ ಕೊಡ್ಬೇಕು ಅಂತಾನೆ ಯಾರಿಗೂ ಅವಳಿಗೆ ಗೊತ್ತಿರ್ಲಿಲ್ಲ. ನಾನು
ನನಗೆ ಸಂಜೆ ಗೊತ್ತಾಗಿತ್ತ ಅಂತ.
ಹಾಂ
ಅಕ್ಕ ಕೇಳಿ ಇಕ್ಕೊಂಡವಳೆ ಸುಮ್ನೆ, ಅವಳು ಸುಮ್ನಾಗ್ಬಿಟ್ಟವಳೆ.
ಪರೀಕ್ಷೆಯಲ್ಲಿ ಹೇಳಿದ್ರೆ ಇನ್ನು ಸುಮ್ನೆ ಇದ್ ಮಾಡ್ತಾಳಲ್ಲ, ಎಕ್ಸೈಟ್ಮೆಂಟ್ ಜಾಸ್ತಿ, ಹೋಗ್ತೀವಿ ಹೋಗ್ತೀವಿ ಅಂತ ಸರಿಯಾಗಿ ಇದ್ ಮಾಡಲ್ಲ ಅನ್ಕೊಂಡು ಹೇಳೇ ಇರ್ಲಿಲ್ಲ ಅವಳಿಗೆ.
ಹಾಂ
ತಾತನ್ ರಿಯಾಕ್ಷನ್
ಬಾಯಿ ಮುಚ್ಕೊಬಿಡ್ತು.
ಅವಳೇನೋ ಲೋಗಳೆ ಕಡಿಯೋಣ.
ನೋಡಿ, ನಮ್ ಫ್ಯಾಮಿಲಿ ಎಲ್ಲ ಸೇರಿದ್ರೆ ಹೆಂಗಿರ್ತೀವಿ, ಯಾರು ಕಣ್ಣಾಕ್ಬೇಡಿ, ಆಮೇಲೆ ಕಣ್ಣಾಕ್ಬೇಡಿ.
ನಾ ಬಂದಾಗ ನೀವು ಮಾತಾಡ್ತಾ ಇರಿ.
ಇವನಿಗೆ.
ಇವಳಿಗೆ ಬೇಡ.
ನಮ್ಮಮ್ಮ ಈಗ ಎದ್ದು ಬೇರೆ
ಬೊಗಳಾರ ಹಾಕಿ ಬೊಗಳು
ರಾಕೋ ಕಚ್ಚಿದ್ಲು ನಂಗೆ.
ಆಯ್ತು.
ಬೊಗಳು.
ಇವಳು ಕಚ್ತವಳೆ ರಾಕಿ, ಕಚ್ತವಳೆ ರಾಕಿ, ಕಚ್.
ಅವ್ನು ಅವ್ರ ಅವ್ಗೆ ಕಸ್ತಾನೆ.
ಇವಳೆ ಇವಳ ದಂಗ್ ದಂಗೆ ವಾದ್ ವಾದ್
ದೊಡ್ಡಮ್ಮ ನಿದ್ದೆಯನ್ನೇ ಮಾಡ್ತಿದ್ದೆ. ದೊಡ್ಡಮ್ಮ ನಿದ್ದೆ ಐಡಿಯಾ.
ಪಾತ್ರೆ.
ನೀನ್ ಯಾವಾಗ ಹೆಂಗಿದ್ರು ಸೂಪರ್ ಅಮ್ಮ.
ಅದು ಅದು ಕಾಲು ಇದು ಕಣ್ ಕಾಣ್ತವೆ.
ತಗೊಂಡೆ ತಗೊಂಡೆ ನಾನೇನೋ ಅಲ್ಲೇ ಯಾವ್ದೋ ಇದೆ ಅಂತ.
ಎಲ್ರು ಇಲ್ಲಿದೀವಲ್ಲ ಅಂತ ಈಚೆ ನಡೀರಿ. ಈ ಪೀಸ್ ಯಾಕೋ ತುಂಬಾ ಇಷ್ಟ ಹಿಂಗ್ ತಿನ್ನಕ್ಕೆ, ಹಿಂಗ್ ಹಿಂಗ್ ತಿನ್ನಕ್ಕೆ ಯಾಕೋ ತುಂಬಾ ಇಷ್ಟ ಹೋಳಿಗೆ.
ಯಾರಿಗೋ ಯಾರಿಗೋ ಬಿಡಿ. ಯಾರು? ಹಾ
எவ்வளவு நாளா இருக்கு? ராகுல், என்னோட பார்ல இப்பெல்லாம் செக்கிங் ரொம்ப அதிகமா இருக்கு.
ಉಪ್ಪಿಲ್ವಂತೆ.
என்ன அப்புறம் டேங்க் ஃபுல்லா இருக்கு.
ಕುಡೀರಿ.
ಅವ್ವ ಶ್ರುತಿ,
நீங்க போறப்ப என் பாருக்கு வந்துட்டு போங்க.
ಹಾ
நான் உங்ககிட்ட சொல்றேன், சரியா?
ನೋಡ್ ಮರಿ ಉಪ್ಪು ಹೆಂಗ್ ಬರ್ಕೋತಾಳೆ.
ಹರ್ಷಿತಾ, ಹರ್ಷಿತಾ,
ತಡಿ ತಡಿ, ಕುತ್ಕೊಂಡು ಹೆಂಗೆಂಗೋ ಇದೀವಿ.
ಕುಂಕಾಲ್ ಬಿಟ್ಕೊಂಡು ಏವನ್ನಂತೆ ತಗವ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ತಾತ.
ಸುಪ್ ಸುಪ್ ಸುಪ್.
ಅಪ್ಪಾಜಿ
ಮನೇನ ಚೆನ್ನಾಗ್ ಮಾಡಿದ್ದು.
ಅಮ್ಮಿ ಸುಡ್ತೈತೆ.
ಚಿಕ್ಕಮಂಗ್ಳೂರಲ್ಲೂ ಮಾಡಿ, ಅಲ್ಲಿ ಚಿಕ್ಕಮಂಗ್ಳೂರಲ್ಲೂ ಚೆನ್ನಾಗಿ ಮಾಡಿ.
ಅದಕ್ಕೆ ಹಾಕೊಂಡಿಲ್ಲ, ಇದಕ್ಕೆ ಹಾಕೊಂಡಿದ್ದು ಅಲ್ವಾ shruthi aunty?
ಕೆಳಗಿಡು ಅಮ್ಮಿ.
ಹೀಗೆ ಬಿಸಿ
ತುಂಬಾ ಚೆನ್ನಾಗಿದೆ. ಅಲ್ಲ, ಮೂಳೆ ಅವ್ನು ತಿನ್ನಕ್ ಬರಲ್ವಂತೆ.
ಅದಕ್ಕೆ ನಾನು ಆ ಸುದ್ದಿ ಕೇಳಿದ್ದು. ಕುಟ್ಕ ಪಟ್ಕ ನೀನೆ ತಿನ್ನು.
ನೀರ್ ಕೊಡು. ಕುಟ್ಕ ಪಟ್ಕ ಅಮ್ಮಮ್ಮ, ಕುಟ್ಕ ಪಟ್ಕ.
ಕಡೂರೆ ಮಧ್ಯರಾತ್ರಿಲಿ ನಮ್ಮಪ್ಪ ನಂಗೋಸ್ಕರ ಏನೋ ಹೇಳ್ತಾಳಂತೆ.
ಹೇಳ.
ಹಾ,
Shruti aunty, I love you.
Walk ಮಾಡ್ತಾ ಇದೀವಿ ಇವ್ರನ್ನ ಹಿಡ್ಕೊಂಡು. ರಕ್ಕು ಬರ ಇಲ್ಲಿ ಕೊಂಚು.
ತಿನ್ನ ಚಿಚಿ.
ಹ್ಞೂ ತಿನ್ನಂತೆ. ರಕ್ಕು ಹೋಗ, ಓಡಾಡು, ನಡಿಯ, ಓಡಾಡು, ನಡಿಯ.
ಸಾಕು ಸಾಕು.
ಅವನಿಗೆ ನಾನು ಇಡೀ ಇದು ಹಿಡ್ಕೊಂಡಿರೋದಕ್ಕೆ ಬೇಜಾರಾಗ್ಬಿಟ್ಟೈತೆ ಅವನಿಗೆ.
ಹಿಡ್ಕೊಂಡು ಅವನ್ನ ಹಿಡ್ಕೊಂಡಿದ್ಯಲ್ಲ, ಬೇಜಾರು.
ಓನ್ ಮನೆ. ಏನಿಲ್ಲ.
ನೋಡಿ ನಿಮ್ಗೆ ಎಷ್ಟು ಕ್ರೇಜಿ ಇದ್ ಕೊಟ್ಟಿದ್ದೀನಿ. ಅಯ್ಯೋ
ಎಲ್ಲ ನೋಡ್ತಾವ್ರು, ಯಾರು ಹಂಗೆ ಕಿರ್ಚ್ಕೊಂಡವಳು, ಯಾರು ಹಂಗೆ ಕಿರ್ಚಿದ್ದು ಅಂತ.
ಒಂದು ಮುಜುಗರ ನಿಮ್ಗೆ ಹೆಂಗೆ. ಮಾಶು ಬಂದು ಹೇಳ್ತೀನಿ, ಮಾಶು I love you.
ಆದ್ರೂ
ಅವನಿಗೆ ಕೇಳಿಸು ಸಾಕು.
ಅವನಿಗೆ ಜೋರಾಗಿ ಹೇಳಿಲ್ಲ ಬಿಡ.
ಅವ್ನಿಗೆ ಯಾವ ಊರಲ್ಲಿ ನಡೀತಿದ್ರು ಇವನಿಗೆ ಕೇಳಿಸಿರುತ್ತೆ. ಅದಕ್ಕೆ
ಅಲ್ಲ, ನನ್ಗೆ ಈ ಥರ ಯಾರು ಹೇಳಿಲ್ಲ.
ಯಾರು ಹೇಳಿರಲ್ಲ,
ಅಳು ಬರ್ತಾ ಇದೆ ನಂಗೆ, ತುಂಬಿ ಬರ್ತಾ ಇದೆ.
ನಾನೊಬ್ಳೇ ಹೇಳ್ಬೇಕಾಗಿರೋದು, ನಾನೊಬ್ಳೇ ಹೇಳೋದು.
ಹೌದಾ ಹೌದಾ? ಕೊಂಚ
ಮಾವುಷನು
ಕೊಂಚ ನೋಡಿ, ನನ್ನ ಮಗಳು ಬಂದವಳು. ಎಷ್ಟು ಆ ಗ್ರ್ಯಾಂಡ್ ಗ್ರ್ಯಾಂಡ್ ಮದರ್.
ನಮ್ ಗ್ರ್ಯಾಂಡ್ ಮದರ್, ನಮ್ಮ ಮಮ್ಮಿ, ಅಮ್ಮ
ಸುಳ್ಳು, ಇವಳೇ ನಮ್ಮ ಮಮ್ಮಿ. ಹಂಗೆಲ್ಲ ಸರಿ ಮಾಡ್ಕೊತಾಳೆ.
ಮಗ್ಳು ಮಗ್ಳು.
ಮಮ್ಮಿ ಎತ್ಕೊ ಮಮ್ಮಿ.
ಅದೇ ಒಂಚೂರು ಏಜಲ್ಲಿ ಒಂಚೂರು ಸಣ್ಣವಳು ಅಷ್ಟೇ, ಇದೊಂಚೂರು ದೊಡ್ಡ ಮಗು ನನಗಿಂತ.
ಹ್ಞೂ
ನಾನು ಮೊನ್ನೆ ಮಮ್ಮಿ ಹೇಳ್ತಾ ಇದ್ದೆ, ಶ್ರುತಿ ಆಂಟಿ ಮುಂಚೆಯಿಂದನೂ ನಂಗೆ ಅಪ್ಪು ಅಂತಾನೆ ಕರೆಯೋದ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಹೇಳ್ತಿದ್ದ ತಾತನಿಂದ ಶುರುವಾಗಿದ್ದು ಎಲ್ಲರಿಗೂ ಅಪ್ಪು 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 ಅನ್ನೋ.
ಇದು ಹಾಡಲ್ಲೈತೆ ಗಾನ ಬಜಾನ ಸಾಂಗಲ್ಲಿ.
ಹೌದಾ? ಹಾ ಕರೆಕ್ಟ್.
ಹ್ಞೂ ಬಾ ಕುತ್ಕೊಳ್ಳೋಣ.
ನೋಡ ಕೇತ್ ಮಾರಿ ನಿನ್ ಮಗ.
ಈ ಇರುವೆ ಎಲ್ಲ ನಿಂತಿಗ ಕಚ್ಲಿ. ರಾಕು ಈ ಕಡೆ ಬಾ, ಇರುವೆ ಐತೆ, ಬಾ ಬಾ ಈ ಕಡೆ
ಹೋಗಪ್ಪ ಹೋಗೋಗು.
ಯಾಕೆ ಬರ ಇಲ್ಲಿ.
ಬಾರೆ ಕುತ್ಕೋ ಅಪ್ಪು, ಬಾ ಕುತ್ಕೋ.
ಇಲ್ಲಿ ಶ್ರುತಿ ಆಂಟಿ ಪರವಾಗಿಲ್ಲ ಪರವಾಗಿಲ್ಲ, ಏ ಪರವಾಗಿಲ್ಲ.
ಕೊಂಚ ಬಾರಪ್ಪ, ಜೋಳ್ ಮಾಡಲ್ಲ.
ಅವಳು ಎಷ್ಟು ಹಿಡ್ಕೊಂಡ್ರು ಮಾಡಲ್ಲ.
ಹುಡುಕ್ತದೆ ಹುಡುಕ್ತದೆ, ಏನೋ ಮಾಡ್ತಾ ಇಲ್ಲ.
ನಾನು ಇವಳನ್ನ ಮಾತಾಡ್ಸಿರೋದ್ ನೋಡು, ಆ ಕಡೆಯಿಂದ ಓಡ್ ಬಂದಿರೋದ್ ಗೊತ್ತಾ ಇವನು.
ಹೊಟ್ಟೆ ಕಿಚ್ಚು ಅವರಿಗೆ. ಮಕ್ಕ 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 ಮಕ್ಕ. ಏಯ್ ರಾಕೋ,
ಏಯ್ ಮಲಗ್ಬೇಕು ನೀನೆ ಗೆಬ್ಬುತ್ತೀಯ.
ಮುದ್ದು ಜಾಸ್ತಿ ಆದ್ರೆ ಎಗ್ರಲಾಡ್ತವೆ, ಮುದ್ದು ಜಾಸ್ತಿ ಆದ್ರೆ.
ಅವಳು ನೋ ಇವಳು ನೋಡಿ ಸೈಲೆಂಟ್ ಆಗೋಳೆ. ಹ್ಞೂ ಯಾ ರೌಂಡ್ ಎಲ್ಲ ಹೊಡಿತೀಯ.
ನಮ್ಮವನ್ ಏನ್ ನನ್ನನ್ ಬಿಟ್ಬಿಟ್ಟು.
ಓವರೇ ಅವಳು.
ಅಪ್ಪು ವಿಡಿಯೋ ಎಂಡ್ ಮಾಡೆ.
ಶ್ರುತಿ ಆಂಟಿ ಚಾನಲ್ಗೆ ಇವತ್ತಿನ ವ್ಲಾಗ್ ಇಷ್ಟೇ. ಊಟ ಮಾಡ್ತಾ ಇದೀವಿ, ಎಲ್ಲ ಪಂಚ್ಕೊಳ್ತೀವಿ. ನಾಳೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶ್ರುತಿ ಆಂಟಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡಿ. Thank you, good night, bye.
Bye ಅಕ್ಕ. Bye bye
Bye bye.
bye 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 bye. ಅಲ್ಲೊಬ್ಬ ಗುಮ್ಮ ಇದ್ದಾನೆ ನೋಡಿ ಇಲ್ಲಿ, ಗುಮ್ಮ ಗುಮ್ಮ.
ಕನ್ನ.
ಮಾಡ್ದೆ.